ಏನು ಈ ಬ್ಲ್ಯಾಕ್ ಬಾಕ್ಸ್ ಏನಿರುತ್ತೆ ಇದರಲ್ಲಿ ನೋಡ್ತಾ ಹೋಗೋಣ. ಬ್ಲ್ಯಾಕ್ ಬಾಕ್ಸ್ ದಟ್ಟ ಕಿತ್ತಳೆ ಅಥವಾ ಕೆಂಪು ಬಣ್ಣದಲ್ಲಿ ಇರುತ್ತೆ, ಈಗಾಗಲೇ ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ. ಹಾಗೆಯೇ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಎರಡು ಪೆಟ್ಟಿಗೆಗಳಿರುತ್ತೆ. ಅಂದರೆ ಅಥವಾ ಕೆಲವೊಂದ್ಸರಿ ಏನಾಗುತ್ತೆ, ನಿನ್ನೆ ನಿವೃತ್ತ ಏರ್ ಮಾರ್ಷಲ್ ಮುರಳಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಒಂದು ಫ್ರಂಟಲ್ಲಿ ಕಾಕ್ಪಿಟಲ್ಲಿ ಇರುತ್ತೆ, ಇನ್ನೊಂದು ಬ್ಲ್ಯಾಕ್ ಬಾಕ್ಸ್ ಹಿಂದ್ಗಡೆ ಇರುತ್ತೆ. ಕಾಕ್ಪಿಟಲ್ಲಿ ಇರೋದನ್ನ ಫ್ಲೈಟ್ ವಿಡಿಯೋ ರೆಕಾರ್ಡರ್ ಅಂತ ಕರಿತೀವಿ, ಹಿಂದ್ಗಡೆ ಇರೋದನ್ನ ಫ್ಲೈಟ್ ಡಾಟಾ ರೆಕಾರ್ಡರ್ ಅಂತ. That is black box. So ಒಂದು ಫ್ಲೈಟ್ ಡೇಟಾ ರೆಕಾರ್ಡರ್, ಇನ್ನೊಂದು cockpit voice recorder. Cockpit voice ರೆಕಾರ್ಡರ್ನಲ್ಲಿ ಕೊನೆಯ ಕ್ಷಣಗಳಲ್ಲಿ ಏನೆಲ್ಲ ಮಾತುಕತೆ ಆಡಿದ್ರು ಅಲ್ಲಿ ಪೈಲಟ್ಗಳು, ಏನಾಯಿತು ಅದು ರೆಕಾರ್ಡ್ ಆಗಿರುತ್ತೆ. ಡೇಟಾ ರೆಕಾರ್ಡರ್ ಎಷ್ಟು ಇದು ಏನು ಎಷ್ಟು ಎತ್ತರದಲ್ಲಿ ಹಾರ್ತಾ ಇದೆ, ಎಷ್ಟು ಇಂಧನ ಇದೆ, ಆ ವಿಮಾನಕ್ಕೆ ಸಂಬಂಧಪಟ್ಟ ಎಲ್ಲ ತಾಂತ್ರಿಕ ಮಾಹಿತಿ ಆ ಡೇಟಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಇನ್ನು ವೇಗ ಎಷ್ಟಿತ್ತು, ಕ್ಯಾಬಿನ್ನ ತಾಪಮಾನ ಎಷ್ಟಿತ್ತು, ಇದೆಲ್ಲ ಮಾಹಿತಿಯು ಕೂಡ ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಸಂಗ್ರಹ ಆಗಿರುತ್ತೆ. ಕೊನೆಯ 25 ಗಂಟೆ ಒಟ್ಟು 88 ಮಾಹಿತಿಗಳ ಡೇಟಾ ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಇರುತ್ತೆ. ಕೊನೆಯ 25 ಗಂಟೆ ಆ ವಿಮಾನದಲ್ಲಿ ಏನೇನಾಯಿತು ಎಲ್ಲವೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಇರುತ್ತೆ. ಇನ್ನೊಂದು ಬಾಕ್ಸ್ ನಾನೀಗಾಗಲೇ ಹೇಳಿದಾಗೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್, ಪೈಲಟ್ ಕ್ಯಾಬಿನ್ನ ಕೊನೆಯ 2 ಗಂಟೆಗಳ ಕಾಲ ಏನೆಲ್ಲ ಮಾತಾಡಿದ್ರು ಆ ಎಲ್ಲ ಧ್ವನಿಯನ್ನ ದಾಖಲಿಸುತ್ತೆ. ಅಪಘಾತ ಸಂಭವಿಸುವ ಮೊದಲು ಎಂಜಿನ್ ವಿಚಾರವಾಗಿ ತುರ್ತು ಎಚ್ಚರಿಕೆಯನ್ನ ಕೊಡುತ್ತೆ. ಕ್ಯಾಬಿನ್ ಮತ್ತು ಕಾಕ್ಪಿಟ್ ಧ್ವನಿಯನ್ನ ಕೂಡ ದಾಖಲಿಸಿ ಅದನ್ನ ATCಗೆ ದಾಟಿಸೋ ಕೆಲಸನ ಮಾಡುತ್ತೆ. ಸೊ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಅಭಿಷೇಕ್, ಈಗ ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ಪರಿಸ್ಥಿತಿ ಹೇಗಿದೆ? ಕಾರ್ಡನ್ ಆಫ್ ಮಾಡಿದಾರ ಸೀನ್ ಆಫ್ ಕ್ರೈಮ್ ಅನ್ನ? ಜೊತೆಗೆ ತನಿಖೆ ಇನ್ನು ಯಾವೆಲ್ಲ ಆಯಾಮಗಳಲ್ಲಿ ಸಾಗ್ತಾ ಇದೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಮೊದಲನೇದಾಗಿ Republic Kannada ಇವತ್ತು ಆ ಒಂದು ಘಟನಾ ಸ್ಥಳದ ಮತ್ತೊಂದು ಆಯಾಮದಿಂದ ತೋರಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದೇವೆ. ನಾವೀ ಸದ್ಯ ಮೇಘಾನಿ ನಗರದ ಈ ಹಾಸ್ಟೆಲ್ ಏನಿತ್ತು, ಹಾಸ್ಟೆಲ್ನ ಹಿಂಭಾಗಕ್ಕೆ ಹೊಡೆದಂತ ವಿಮಾನದ ಚಿತ್ರಣವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ವಿಮಾನ ಟೇಕ್ ಆಫ್ ಆಗಿ ಕೆಲವೇ ಕ್ಷಣಗಳಲ್ಲಿ ಯಾವಾಗ ಅದು ಥ್ರಸ್ಟ್ ಸಿಗದೆ ಪಿಕಪ್ ಮಾಡೋದಕ್ಕೆ ಆಗದೆ ನೇರವಾಗಿ ಬಂದು ಹಾಸ್ಟೆಲ್ನ ಕ್ಯಾಂಟೀನ್ ಅಥವಾ ಊಟದ ಜಾಗಕ್ಕೆ, ಕಟ್ಟಡಕ್ಕೆ ಅಪ್ಪಳಿಸ್ತೋ ಆ ಪ್ರದೇಶದಲ್ಲಿದ್ದೀವಿ. ಒಂದು ಎಕ್ಸ್ಪ್ಲನೇಷನ್ ನಾವು ನೋಡೋದಾಯ್ತು ಅಂದ್ರೆ, ಈ ಒಂದು ಮರದ ಮೇಲೆ ಹಾದು ಹೋದಂತ ವಿಮಾನ ಯಾವುದೇ ಸಂದರ್ಭದಲ್ಲೂ ಕೂಡ ಅಪ್ಪಳಿಸುತ್ತೆ ಅಂತ ಗೊತ್ತಾಗೋದಕ್ಕೆ ಒಂದಿಷ್ಟು ಪುರಾವೆಗಳೇನಂದ್ರೆ, ಒಂದು ಮರದ ರೆಂಬೆ ಕೊಂಬೆಗಳು ಕಟ್ಟಾಗಿ ನೆಲಕ್ಕೆ ಬಿದ್ದಿರೋವಂಥದ್ದು. ಈಗ ತೆಂಗಿನ ಮರದ ಒಂದು ರೆಂಬೆ ಬಿದ್ದಿರುವಂಥದ್ದನ್ನು ಕೂಡ ನಾವು ತೋರಿಸ್ತಾ ಇದೀವಿ. ಅನೇಕ ರೆಂಬೆ ಕೊಂಬೆಗಳು ನೆಲಕ್ಕೆ ಬಿದ್ದಿರುವಂಥದ್ದು ಮೊದಲನೇದಾಯ್ತು ಅಂದ್ರೆ, ಹಾಗೆ ಪಕ್ಕದಲ್ಲಿ ನೋಡಿದ್ರೆ ಅಲ್ಲಿರುವಂಥ ಒಂದು ಮೆಟಲ್ನ ಪಿಲ್ಲರ್ ಏನಿದೆ ಆ ಪಿಲ್ಲರ್ಗೂ ಕೂಡ ತಾಗಿ ಅದು ಕೂಡ ಬೆಂಡಾಗಿರುವಂಥದ್ದು ಮತ್ತೊಂದು ದೃಶ್ಯ ಆಗುತ್ತೆ. ಅದಕ್ಕಿಂತ ಮುಂದೆ ನಾವು ನೋಡ್ತಾ ಇದೀವಿ ಅಂದ್ರೆ ಹಾಸ್ಟೆಲ್ನ ಕಟ್ಟಡ ಯಾವ ರೀತಿ ಸಂಪೂರ್ಣ ನಜ್ಜುಗುಜ್ಜಾಗಿದೆ, ಪುಡಿ ಪುಡಿಯಾಗಿದೆ, ಧ್ವಂಸವಾಗಿದೆ. ಅದರ ಮೇಲೆ ವಿಮಾನದ ಅವಶೇಷ ಅಂದ್ರೆ ವಿಮಾನದ ಹಿಂದಿನ ಭಾಗ ಬಿದ್ದಿರೋದನ್ನ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು. ಮತ್ತೊಂದು ಭಾಗದಲ್ಲಿ ಆ ಒಂದು ವಿಮಾನದ ಎಡ ಹಾಗೂ ಬಲಭಾಗದಲ್ಲಿ ನಾವು ನೋಡಿದ್ರೆ ಸಂಪೂರ್ಣವಾಗಿ ಭಸ್ಮವಾಗಿರುವಂತ ಬೂದಿ ಮುಚ್ಚಿದಂತ ಚಿತ್ರಣವನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ನಿನ್ನೆ ನಾವು ವರದಿ ಮಾಡಿದಂಥ ಸಂದರ್ಭದಲ್ಲಿ ಇಡೀ ದಿನ ನಾವು ವರದಿ ಮಾಡಿದ್ದೇವೆ, ಆದರೆ ಈ ಒಂದು ವಿಮಾನದ ಮುಂಭಾಗದಿಂದ ಮಾಡಿದ್ವಿ. ಅಲ್ಲಿಗೆ ಪ್ರಧಾನಿ ನರೇಂದ್ರ ಮೋದಿರವರು ಬಂದಿದ್ದು ನಿನ್ನೆ ಈ ಪ್ರದೇಶಕ್ಕೆ ಬಂದು ಈ ಒಂದು ವಿಮಾನವನ್ನ ಬಿದ್ದಿರೋ ಸ್ಥಳವನ್ನ ಪರಿಶೀಲನೆ ಮಾಡಿ ಹೋಗಿರುವಂಥದ್ದು. ಅಮಿತ್ ಶಾ ಅವರು ಕೂಡ ಬಂದು ಹೋಗಿರುವಂಥದ್ದು. ಇದ್ರ ಜೊತೆಗೆ ವಿಮಾನದ ಎಡಭಾಗದಲ್ಲಿ ನಾವೇನು ಕಪ್ಪು ಕಲರ್ ಅಥವಾ ಕಪ್ಪು ಮಸಿ ಇರುವಂತಹ ಬಿಲ್ಡಿಂಗ್ ತೋರಿಸ್ತಾ ಇದೀವಿ. ಅಲ್ಲಿ ಹಾಸ್ಟೆಲ್ನಲ್ಲಿ ಇದ್ದಂತ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ MBBS ವ್ಯಾಸಂಗ ಮಾಡ್ತಿದ್ದವರು ಈಗಾಗಲೇ ಆ ಒಂದು ಪ್ರದೇಶವನ್ನ ತೊರೆದು ವಾಪಸ್ ಸೇಫ್ ಪ್ಲೇಸ್ಗಳಿಗೆ ತೆರಳಿರುವಂಥದ್ದು. ಈ ಸದ್ಯದ ಮಟ್ಟಿಗೆ ಒಂದು ಅಪ್ಡೇಟ್ ನಾವು ನೀಡಬೇಕಾಗಿರೋದೇನು ಅಂದ್ರೆ, ಯಾವ ಭಾಗದಲ್ಲಿ ನಾವು ಎಡಗಡೆಗೆ ಪ್ಯಾನ್ ಮಾಡ್ತಾ ಇದ್ದೇವೆ, ಎಡಭಾಗದಲ್ಲಿ ನಾವು ಎಲ್ಲೇ ಪ್ಯಾನ್ ಮಾಡಿದ್ರು ಕೂಡ ಈ ಒಂದು BJ medical ಆಸ್ಪತ್ರೆಯ ಹಾಸ್ಟೆಲ್ಗಳು ಹಾಗೂ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ಗಳೇ ಇರೋದ್ರಿಂದ ಒಂದು ವೇಳೆ ಈ ಸ್ಥಳವನ್ನ ಹೊರತುಪಡಿಸಿ ಬೇರೆ ಕಡೆ ಈ ಒಂದು ದುರಂತ ನಡೆದಿದ್ದೆ ಆದಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಸಾವಿರಾರು ಜನರು ಸಾಯಬೇಕಾಗಿರುವಂತ ಪರಿಸ್ಥಿತಿ ನಾವು ನೋಡ್ತಿರುವಂಥದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಬ್ಲ್ಯಾಕ್ ಬಾಕ್ಸ್ ಕೂಡ ಈ ಸದ್ಯದ ಮಟ್ಟಿಗೆ ಲಭಿಸಿರೋದ್ರಿಂದ ಮತ್ತೊಂದು ಅಂಶವನ್ನ ತೋರಿಸ್ಬೇಕಾಗುತ್ತೆ. ಯಾವ ರೀತಿ ವಿಮಾನ ಟೇಕ್ ಆಫ್ ಆಗ್ತಿದೆ, ಯಾಕೆ ಇಲ್ಲೇ ಬಿದ್ದಿದೆ ಅನ್ನೋದನ್ನ. ನಾವು ನಿಂತಂತ ಪ್ರದೇಶದ ನಮ್ಮ ತಲೆಯ ಮೇಲ್ಭಾಗದಿಂದ ಬಂದಂತ ವಿಮಾನ ಇದೇ ರೀತಿ ಟೇಕ್ ಆಫ್ ಆಗಿ ಮೇಲೆ ಹೋಗ್ಬೇಕಾಗಿತ್ತು. ನಾವು ಕ್ಲಿಯರ್ ಆಗಿ ನೋಡಿದ್ರೆ ಅದೇ ವಿಮಾನ ಟೇಕ್ ಆಫ್ ಆಗಿರುವಂತ ನೇರವಾಗಿ ನಾವು ಕೆಳಗಡೆಗೆ ಬಿದ್ದಿರುವಂಥದ್ದು. ಅಲ್ಲಿಗೆ ಟೇಕ್ ಆಫ್ ಆಗೋದಕ್ಕೂ ಮೊದಲೇ ಪತನ ಆಗಿದೆ ಅನ್ನೋದು ಒಂದು ಬೇಸಿಕ್ ಆಗಿ ಜನರಲ್ ಆಗಿ ನಾವು ನೋಡುವಂಥ ಚಿತ್ರಣ. ಯಾಕಂದ್ರೆ ಟೇಕ್ ಆಫ್ ಆಗಿ ನಮ್ಮ ಮೇಲ್ಗಡೆ ಹಾದು ಹೋಗ್ತಿರುವಂಥ ವಿಮಾನಗಳನ್ನ ನೋಡಿದಾಗ ಅದೇ ಲೈನ್ ಅಲ್ಲಿ ಪ್ಯಾರಲಲ್ ಆಗಿ ಕೆಳಗಡೆ ಬಿದ್ದಿರುವಂಥದ್ದು ನಾವು ನೋಡ್ತಾ ಇದೀವಿ. ಈ ಸದ್ಯ ಬ್ಲಾಕ್ ಬಾಕ್ಸ್ ಸಿಕ್ಕಿರೋದ್ರಿಂದ ವಿಮಾನದ ಪೈಲಟ್ಗಳು ಏನೆಲ್ಲ ಮಾತಾಡಿದ್ರು, ಕೊನೆಯ ಹಂತದಲ್ಲಿ ತಾಂತ್ರಿಕ ಸಮಸ್ಯೆ ಯಾವ ರೀತಿ ಆಗಿತ್ತು, ಅದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಅದಾದ ನಂತರ ಈಗಾಗಲೇ JCBಗಳ ನಿಯೋಜನೆಯನ್ನ ಕೂಡ ಈ ಒಂದು ಗ್ರೌಂಡ್ ನಲ್ಲಿ ಮಾಡಿರೋದ್ರಿಂದ ಇಲ್ಲಿ ಈ ಒಂದು ಅವಶೇಷವನ್ನ ಹಿಂದೆ ತೆರವು ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಈಗ ಮೂಡ್ತಿರುವಂಥದ್ದು. ಅನೇಕ ಏಜೆನ್ಸಿಗಳು ಈಗಾಗಲೇ ಇಲ್ಲಿ ತಮ್ಮ ತನಿಖೆಯನ್ನು ಆರಂಭ ಮಾಡಿರುವಂಥದ್ದು, ಏರಿಯಾವನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ. CISF ಇರ್ಬೋದು, NDRF, SDRF ಇರ್ಬೋದು, ಸಿವಿಲ್ ಡಿಫೆನ್ಸ್ ಇರ್ಬೋದು, ಈ ರೀತಿ ಈ ಒಂದು ಏರ್ಕ್ರಾಫ್ಟ್ ನ ಮ್ಯಾನುಫ್ಯಾಕ್ಚರರ್ ಆದಂತ ಬೋಯಿಂಗ್ ಸಂಸ್ಥೆ ಇರ್ಬೋದು, ಇಂಜಿನ್ ಮ್ಯಾನುಫ್ಯಾಕ್ಚರರ್ ಆದಂತ ಜಿ ರವರು ಇರ್ಬೋದು, ಪ್ರತಿಯೊಂದು ಸಂಸ್ಥೆಯಿಂದ ಕೂಡ ಪ್ರತಿಯೊಂದು ಏಜೆನ್ಸಿಯಿಂದ ಕೂಡ ಈಗಾಗಲೇ ವ್ಯವಸ್ಥೆಯನ್ನ ಮಾಡಿಕೊಂಡು ಮಾತುಕತೆಯನ್ನ ನಡೆಸಿ ಈ ಒಂದು ಸ್ಪಾಟ್ ಅನ್ನ ಸೆಕ್ಯೂರ್ ಮಾಡಿಕೊಂಡು ತನಿಖೆಯನ್ನ ಆರಂಭ ಮಾಡಿರುವಂತದ್ರಿಂದ ಈ ಸದ್ಯದ ಮಟ್ಟಿಗೆ ಆ ಸ್ಥಳೀಯರನ್ನ ಹೊರತುಪಡಿಸಿ, ಅಂದ್ರೆ ಈ ಒಂದು ಸಾರ್ವಜನಿಕ ಪ್ರದೇಶವಾಗಿರೋದ್ರಿಂದ ಒಂದಿಷ್ಟು ಮನೆಗಳಿರೋದ್ರಿಂದ ಅವರನ್ನ ಹೊರತುಪಡಿಸಿ ಇನ್ಯಾರನ್ನು ಕೂಡ ಇಲ್ಲಿ ಬರೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಿಲ್ಲ ಅನ್ನೋ ಮಾಹಿತಿ ಲಭಿಸಿರುವಂತದ್ದು. ಇದರ ಜೊತೆಗೆ ಆಸ್ಪತ್ರೆಯಲ್ಲಿ ಈ ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ ಅನ್ನು ನಾವು ನೋಡ್ಬೇಕಂದ್ರೆ ಅಲ್ಲಿ ಮೃತರ ಕುಟುಂಬಸ್ಥರು ಇವತ್ತಿನಿಂದ ಬಂದು ತಮ್ಮ ಸಂಬಂಧಿಗಳ ಮೃತದೇಹವನ್ನ ಐಸ್ ಬಾಕ್ಸ್ ನಲ್ಲಿ ಏನಿಟ್ಟಿದ್ದಾರೆ ಅಥವಾ ಕೋಲ್ಡ್ ಸ್ಟೋರೇಜ್ ನಲ್ಲಿ ಏನಿಟ್ಟಿದ್ದಾರೆ ಅಲ್ಲಿಂದ ಅವರು ಅದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ಲಾಗಿರುವಂತದ್ದು. ಸದ್ಯದ ಮಟ್ಟಿಗೆ ಈ ಒಂದು ಕ್ರ್ಯಾಶ್ ಸೈಟ್ ನ ಚಿತ್ರಣ ಯಾವ ರೀತಿ ಇದೆ ಆ ಒಂದು ದೃಶ್ಯವನ್ನ ನಿಮ್ಮ Republic Kannada ನಿನ್ನೆಯಿಂದ ತೋರಿಸ್ತಾ ಇದೆ. ಇವತ್ತು ಕೂಡ ಸತತವಾಗಿ ನಿರಂತರವಾಗಿ Republic Kannada ವರದಿಯನ್ನ ಮಾಡ್ತಿರುವಂತದ್ದು. ಒಂದು ಖಂಡಿತವಾಗಿಯೂ ಹೇಳಬೇಕು, ಇಲ್ಲಿರುವಂತ ಜನರೇ ಹೇಳಿದಂತೆ ಒಂದು ವೇಳೆ ಈ ಪ್ರದೇಶವನ್ನ ಹೊರತುಪಡಿಸಿ ಬೇರೆ ಕಡೆ ಈ ಅಪಘಾತ ಸಂಭವಿಸಿದ್ರೆ ನೆಲದ ಮೇಲಿದ್ದಂತ ಸಾವಿರಾರು ಮನೆಗಳು ಅಥವಾ ರಸ್ತೆ ಸುತ್ತಮುತ್ತ ಇದ್ದಂತ ಸಾವಿರಾರು ಮನೆಗಳ ಮೇಲೆ ಈ ಒಂದು ವಿಮಾನ ಬೀಳಬೇಕಾಗಿತ್ತು. ಅದರ ಜೊತೆಗೆ ಕನಿಷ್ಠ ಅಂದ್ರೂ ಜನಸಂದಣಿ ಹೆಚ್ಚಿರುವಂತ ಪ್ರದೇಶದಲ್ಲಿ ಸಾವಿರಾರು ಸಾವುಗಳಾದ್ರೂ ಖಂಡಿತವಾಗಿ ಆಗ್ತಿತ್ತು ಅನ್ನೋದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯ ಆಗಿರುವಂತದ್ದು. ಶ್ರೀಲಕ್ಷ್ಮಿ, ವಿಮಾನದ ಹಿಂದಿನ ಭಾಗ ಬಿದ್ದಿರೋದನ್ನ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು. ಮತ್ತೊಂದು ಭಾಗದಲ್ಲಿ ಆ ಒಂದು ವಿಮಾನದ ಎಡ ಹಾಗೂ ಬಲಭಾಗದಲ್ಲಿ ನಾವು ನೋಡಿದ್ರೆ ಸಂಪೂರ್ಣವಾಗಿ ಭಸ್ಮವಾಗಿರುವಂತ ಬೂದಿ ಮುಚ್ಚಿದಂತ ಚಿತ್ರಣವನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ನಿನ್ನೆ ನಾವು ವರದಿ ಮಾಡಿದಂತ ಸಂದರ್ಭದಲ್ಲಿ ಇಡೀ ದಿನ ನಾವು ವರದಿ ಮಾಡಿದ್ದೇವೆ, ಆದರೆ ಈ ಒಂದು ವಿಮಾನದ ಮುಂಭಾಗದಿಂದ ಮಾಡಿದ್ವಿ. ಅಲ್ಲಿಗೆ ಪ್ರಧಾನಿ ನರೇಂದ್ರ ಮೋದಿರವರು ಬಂದಿದ್ದು ನಿನ್ನೆ ಈ ಪ್ರದೇಶಕ್ಕೆ ಬಂದು ಈ ಒಂದು ವಿಮಾನವನ್ನ ಬಿದ್ದಿರೋ ಸ್ಥಳವನ್ನ ಪರಿಶೀಲನೆ ಮಾಡಿ ಹೋಗಿರುವಂತದ್ದು. ಅಮಿತ್ ಶಾ ಅವರು ಕೂಡ ಬಂದು ಹೋಗಿರುವಂತದ್ದು. ಇದ್ರ ಜೊತೆಗೆ ವಿಮಾನದ ಎಡಭಾಗದಲ್ಲಿ ನಾವೇನು ಕಪ್ಪು ಕಲರ್ ಅಥವಾ ಕಪ್ಪು ಮಸಿ ಇರುವಂತ ಬಿಲ್ಡಿಂಗ್ ತೋರಿಸ್ತಾ ಇದೀವಿ. ಅಲ್ಲಿ ಹಾಸ್ಟೆಲ್ನಲ್ಲಿ ಇದ್ದಂತ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ MBBS ವ್ಯಾಸಂಗ ಮಾಡ್ತಿದ್ದವರು ಈಗಾಗಲೇ ಆ ಒಂದು ಪ್ರದೇಶವನ್ನ ತೊರೆದು ವಾಪಸ್ ಸೇಫ್ ಪ್ಲೇಸ್ಗಳಿಗೆ ತೆರಳಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಒಂದು ಅಪ್ಡೇಟ್ ನಾವು ನೀಡಬೇಕಾಗಿರೋದೇನು ಅಂದ್ರೆ, ಯಾವ ಭಾಗದಲ್ಲಿ ನಾವು ಎಡಗಡೆಗೆ ಪ್ಯಾನ್ ಮಾಡ್ತಾ ಇದ್ದೇವೆ, ಎಡಭಾಗದಲ್ಲಿ ನಾವು ಎಲ್ಲೇ ಪ್ಯಾನ್ ಮಾಡಿದ್ರು ಕೂಡ ಈ ಒಂದು BJ medical ಆಸ್ಪತ್ರೆಯ ಹಾಸ್ಟೆಲ್ಗಳು ಹಾಗೂ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ಗಳೇ ಇರೋದ್ರಿಂದ ಒಂದು ವೇಳೆ ಈ ಸ್ಥಳವನ್ನ ಹೊರತುಪಡಿಸಿ ಬೇರೆ ಕಡೆ ಈ ಒಂದು ದುರಂತ ನಡೆದಿದ್ದೇ ಆದಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಸಾವಿರಾರು ಜನರು ಸಾಯಬೇಕಾ.